Hi friends, well good morning, welcome to my channel Laxmi Kannada vlogs. ನೋಡಿರಿ, ನಾನು ಈಗ ನಾ ಲಾಗ್ನ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ ಬೆಳಗ್ಗೆ ಎಲ್ಲನೂ ಕಸ ಅದು ಆಗೈತ್ರಿ. ಡೈಲಿದು ಡೈಲಿ ಮಾಡ್ತೀವಲ್ಲ, ಅದೇ ರುಟೀನ್ ಆಗೈತ್ರಿ. ಬೆಳಗ್ಗೆ ಬೆಳಗ್ಗೆ ಇವಾಗ ನಾಷ್ಟ ಅದು ಸ್ಕೂಲಿಗೆ ಅದು ಹೋದ್ರಿ ಹುಡುಗರು, ಟಿಫಿನ್ ರೆಡಿ ಆಗೈತಿ. ಮತ್ತು ಒಂಥರ ಪಲ್ಯ ರೆಡಿ ಮಾಡೇನಿ, ಚಪಾತಿ ಮಾಡಿ ಡಬ್ಬಿಗೆ ಕಟ್ಟೇನಿ ರೀ. ಬರೀ ತೋರಿಸ್ತೀನಿ ಏನು ಮಾಡೇನಿ ಅಂತ. ನಮ್ಮ ನಳ ಒಂದು ಬಂದವ್ರು ಇವತ್ತು ನೀರು ತುಂಬೋದೈತಿ, ಹಿಂಗಾಗಿ ನೀರು ತುಂಬ ಆ ಥರ ನೋಡ್ರಿಪ್ಪ. ನಳ ಬಂದವು, ಇಲ್ಲೇ ಬರ್ತಾವೆ ನಮ್ಮೊಳಗೆ ಸಿಂಕ್ನಾಗ ಹಚ್ಚಾರ, ಇಲ್ಲಿ ತುಂಬ್ತಾರೆ ಈಗ ನೋಡ್ರಿ. ಇಲ್ಲಿ ನಾಷ್ಟ ಬಟಾಟಿ ಪಲ್ಯದು ನಾನು ಡಬ್ಬಿಗೆ ಬಟಾಟಿ ಪಲ್ಯ ಮಾಡೀನಿ ಮತ್ತು ಇಲ್ಲಿ ಅವಲಕ್ಕಿ ಮಾಡೇನಿ ರೀ ನಾಷ್ಟಕ್ಕೆ. ಮತ್ತು ಇಲ್ಲಿ ಚಹಾ ಐತ್ರಿ, ಕುಡಿಬೇಕಿನ್ನ. ಫ್ರೆಶ್ ಅಪ್ ಆಗಿಲ್ಲ ನಾನು, ಫ್ರೆಶ್ ಅಪ್ ಆಗಿ ಬಂದು ಟೀ ಕುಡಿತೀನಿ ರೀ. ನೋಡ್ರಪ್ಪ, ಇನ್ನೂ ಕೆಲಸ ಬಾಂಡೆ ಇದಾವು, ಬಾಂಡೆ ಹಚ್ಬೇಕು ಇನ್ನು. ಆಯ್ತು, ಹೊಂಟಿ ಸ್ಕೂಲಿಗೆ? ಬಂತೇನು ಬಸ್? ಇನ್ನೂ ಇಲ್ಲ. ಇದು ಟೈಮ್ ಚೇಂಜ್ ಮಾಡ್ಯಾರೇನು? ಹೌದಾ? ನಾನು ಲೇಟ್ ಆಗುತ್ತೆ ಒಂಬತ್ತು ನಲ್ವತ್ತಕ್ಕೆ ಹೋಕ್ಕಿ ಅಂತ ಮಾಡಿದ್ದೆ. ರೀಚಾರ್ಜ್ ಖಾಲಿ ಆಗೈತಲ್ಲ ಫೋನಿಂದ? ಯಾವ್ದು ಐಡಿಯಾದೇನದು?
ಐಡಿಯಾ ಕೇಳೇನಿ.
ಹ್ಞೂ ಹ್ಞೂ ಅದೇ ಅಂದ್ನಲ್ಲ ನಿಮಗೆ, ಮೊನ್ನೆ ಹೇಳಿದೆ ಅವಂಗೆ ಹೇಳಪ್ಪ ಅಂತಂದು.
ಹ್ಞೂ, ಆಯ್ತು, ಈಗ ಅಕ್ಷರ ಬರ್ತಾನೆ ಅಂತ.
ಯಾರು ಕೃಷ್ಣ ಕಡೆ?
ಇಷ್ಟು ಕಡೆಗೆ ಹಿಂದೆ ಅದಲ್ಲ ಕೇಬಲ್.
ಹಾಂ ಹಾಂ ಕೇಬಲ್ದವ್ರಾ? ಹಾಂ, ಅವ್ರ ಕಡೆ ಅವರು ಹಾಕ್ತಾರನ?
ಅವ್ರು ಮಾಡ್ತಾರೆ.
ಅವ್ರು ರೀಚಾರ್ಜ್ ಮಾಡ್ತಾರಾ?
ಹ್ಞೂ.
ಹ್ಞೂ ಹ್ಞೂ ಚಲೋ ಆಯ್ತಾ. ನೋಡಿರಿ, ನಾನು ಇವಾಗನ ಲಾ ಇದು ಈಗ ಹೀರಿಕಾಯಿ ಎಣ್ಗಾಯಿ ಪಲ್ಯ ಮಾಡಿ ಹೆಂಗೆ ಮಾಡ್ಬೇಕು ಅನ್ನೋದು ತೋರಿಸ್ತೀನಿ ಬರ್ರಿ. ನಾ ಮಾಡಾತೀನಿ, ಹೀಗಾಗಿ ನಿಮ್ಗೆ ಇದನ್ನು ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಶೇರ್ ಮಾಡ್ಕೊಳತ್ತೀನಿ ನೋಡಿರಿ. ಹೀರಿಕಾಯಿ ಎಣ್ಗಾಯಿ ಪಲ್ಯ ರೀ ಇದನ್ನು. ಇವೆಲ್ಲ ಹಿಂಗೆ ಹೆಚ್ಕೊಂಡೀನಿ ನೋಡಿರಿ, ಈ ಟೈಪ್ ಸಣ್ಣ ಸಣ್ಣ ಹೆಚ್ಕೊಂಡೀನಿ. ಮತ್ತು ಇದ್ರಾಗ ಹಿಂಗೆ ನಾಲ್ಕು ಹೋಳು ಮಾಡ್ಕೊಂಡೀನಿ ರೀ, ನಾಲ್ಕು ಪಾರ್ಟ್ ಮಾಡ್ಕೊಂಡೀನಿ. ಯಾಕಂದ್ರೆ ಇವೆಲ್ಲ ಸಾಮಾನು ಒಳಗೆ ಉಳ್ಳಾಗಡ್ಡಿದು ಎಲ್ಲ ಹಾಕಿ ತುಂಬಬೇಕಲ್ರಿ, ಹೀಗಾಗಿ ಹಿಂಗೆಲ್ಲನೂ ನಾಲ್ಕು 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 ಮಾಡಿ ಇಟ್ಕೊಂಡೀನಿ, ನಾಲ್ಕು ಪಾರ್ಟ್. ಇಷ್ಟು ಹೀರೆಕಾಯಿ ತೊಗೊಂಡೀನಿ ರೀ. ಇಲ್ಲೇ ಅದಕ್ಕೆ ಏನೇನು ಹಾಕಬೇಕಂತ ಹೇಳ್ತೀನಿ ನಾನು. ಇಲ್ಲಿ ನೋಡಿರಿ, ಫಸ್ಟಿಗೆ ಇದು ಉಳ್ಳಾಗಡ್ಡಿ ನಾವು ಸಣ್ಣಗೆ ಹೆಚ್ಕೋಬೇಕು. ಮೀಡಿಯಮ್ ಅಷ್ಟು ಸಣ್ಣದು ಬೇಡ, ಅಷ್ಟು ದೊಡ್ಡದು ಬೇಡ, ಮೀಡಿಯಮ್ ಹೆಚ್ಕೋಬೇಕು. ಹೆಚ್ಕೊಳ್ಳಂದ್ರೆ ನಡಿತೈತಿ. ಆಮ್ಯಾಗ ಇಲ್ಲ ಅದಕ್ಕೆ ಹಾಕಕ್ಕೆ ಇದು ಮಸಾಲೆ ಖಾರ, ಅರಿಶಿನ ಮತ್ತು ಉಪ್ಪು ಮತ್ತು ಬೆಲ್ಲ ಇಷ್ಟು ತೊಗೊಂಡೀನಿ ನೋಡಿರಿ. ಮತ್ತು ಇಲ್ಲಿ ಹುಣಸೆ ಹಣ್ಣು, ಅದಕ್ಕೆ ಹುಣಸೆ ಹಣ್ಣು ಇದ್ರೆ ಮಸ್ತ್ ಆಗುತ್ತೆ ರೀ, ಸೂಪರ್ ಆಗುತ್ತೆ. ಮತ್ತು ಇಲ್ಲಿ ಕರಳು ಪುಡಿ, ಗುರಳ್ ಪುಡಿ ಅಂತೀವಿ ನಾವು, ನೀವೇನಂತೀರಿ ಗೊತ್ತಿಲ್ಲ. ನಾವು ಕರಳು ಪುಡಿ ನಂತರ ಗುರಳ್ ಪುಡಿನೂ ಅಂತಾರೆ ಇದಕ್ಕೆ. ಮತ್ತು ಶೇಂಗಾ ಪುಡಿ, ಇದನ್ನೆಲ್ಲ ಹಾಕಿ ಇವಾಗ ಇದ್ರೊಳಗೆ ಹಾಕಿ ಕಲಸಿ ಇಲ್ಲಿ ತುಂಬನ್ರಿ ಇದಕ್ಕೆ. ಬರ್ರಿ, ಇದನ್ನು ಹೆಂಗೆ ಮಾಡೋದಂತ ನಾನು ನಿಮಗೆ ಶೇರ್ ಮಾಡ್ತೀನಿ. ಇದೆಲ್ಲ ತೊಗೊಂಡಿದ್ನಲ್ಲ, ಇದ್ರೊಳಗೆಲ್ಲನೂ ಹಾಕೊಂಡಿನಿ ರೀ ಇವಷ್ಟು.
ಸಾಮಾನೆಲ್ಲನೂ ಈ ಉಳ್ಳಾಗಡ್ಡಿ ಒಳಗೆ ಹಾಕಿದ್ದೆ ನೋಡಿರಿ. ಇಲ್ಲಿ ಹುಣಸೆ ಹಣ್ಣು ಇಟ್ಟಿನಲ್ಲ, ಇದನ್ನು ಹಾಕಿ ಅದನ್ನು ಎಲ್ಲನೂ ಮಿಕ್ಸ್ ಮಾಡಿಬಿಡೋಣ ರೀ. ನೋಡಿರಿ, ಇದು ಹುಣಸೆ ಹಣ್ಣನ್ನು ಹಾಕೋಬೇಕು ಇದಕ್ಕೆ. ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಇನ್ನು ಸ್ವಲ್ಪ ಹಾಕ್ಬೇಕ್ರಿ. ಹ್ಞೂ ಇಷ್ಟು ಸಾಕ್ರಿ ಇದಕ್ಕೆ. ಇದನ್ನು ತುಂಬುತ್ತೀನಿ ರೀ, ಈಗ ತೋರಿಸ್ತೀನಿ ಇದೊಂದು. ನೋಡಿರಿ, ಈ ಥರ ಇದನ್ನು ಎಲ್ಲನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದ್ರೊಳಗೆ ತುಂಬ್ತೀನಿ ರೀ. ತೋರಿಸ್ತೀನಿ ಹೆಂಗೆ ತುಂಬೋದು ಅಂತ ನಿಮಗೆ. ನೋಡಿರಿ, ಇವು ಇರ್ತೈತಲ್ಲ, ಹಿಂಗೆ ಮಾಡ್ಕೋಬೇಕು. ಈ ಕಡೆ ಏನು ನಾಲ್ಕು ಪಾರ್ಟ್ ಮಾಡಿರ್ತೀವಲ್ಲ, ಇದನ್ನು ಹಿಂಗೆ ತುಂಬೋದು ರೀ. ಈ ಕಡೆ ಹಿಂಗೆ ಹಿಂಗೆ ತುಂಬಿ ಈ ಬೋಗಣಾಗ ಇಡ್ತೀನಿ ರೀ. ಹಿಂಗೇನು ಎಲ್ಲನೂ ತುಂಬ್ಕೋಬೇಕು ನೋಡಿರಿ ಫ್ರೆಂಡ್ಸ್. ಎಣ್ಣೆಗಾಯಿ ಮಾಡ್ತಿರಲ್ಲ, ಎಣ್ಗಾಯಿ ಬದ್ನೆಕಾಯಿ ಸೇಮ್ ಅದೇ ಟೈಪ ಇವು ಹೀರೆಕಾಯಿ ಎಣ್ಗಾಯಿ ಮಾಡೋದು. ಅವು ಎಣ್ಗಾಯಿ ಚಂದ ಆಗ್ತಾವಲ್ರಿ, ಅವು ಮಸ್ತ್ ಆಗ್ತಾವೆ. ಇವನು ಮಾಡಿ ನೋಡಿರಿ ಒಮ್ಮೆ, ಮಸ್ತ್ ಆಗ್ತಾವೆ, ಸೂಪರ್ ಆಗ್ತಾವೆ ಹೀರೆಕಾಯಿ ಎಣ್ಗಾಯಿ ಅವು. ಈ ಟೈಪ ತುಂಬೋದ್ರಿ ಇದು. ಇಲ್ಲಿ ನೋಡಿ, ಎಲ್ಲನೂ ಹಿಂಗೆ ಈ ಥರನ ತುಂಬಿಟ್ಕೊಂಡಿನಿ ನೋಡ್ರಿ. ಇಲ್ಲಿ ಕಾಣ್ತಾವಲ್ಲ, ಎಲ್ಲ ಹೆಚ್ಚಿಟ್ಟಿದ್ದು ಈ ಥರ ತುಂಬ್ಕೋಬೇಕ್ರಿ, ಒಳಗೆ ಫಿಲ್ ಮಾಡ್ಕೋಬೇಕು. ಆಮ್ಯಾಗ ಇಲ್ಲೇ ಹಾಕಕ್ಕೆ ಎಣ್ಣೆ ಇಟ್ಟೀನಿ. ಇದಾಗ ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕಬೇಕು.
ಆಮ್ಯಾಗ ನೋಡ್ರಿ ಇವು ಇರ್ತಾವಲ್ಲ, ಇವನ್ನ ಒಂದು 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 ಅದ್ರೊಳಗೆ ಹಾಕ್ಬೇಕು. ಉರಿ ಕಮ್ಮಿ ಇಟ್ಕೋಬೇಕು ರೀ. ಆಮ್ಯಾಗ ಇವನ್ನೆಲ್ಲಾನು ಹಾಕ್ಬಿಡ್ಬೇಕು ಅದಕ್ಕೆ ತುಂಬಿದ್ದೆಲ್ಲ ಅಷ್ಟು. ನೋಡ್ರಿ, ಇವೆಲ್ಲ ಹಾಕಿದ್ನೆಲ್ಲ ಹಿಂಗೆ ಒಂದು ರೌಂಡ್ ಇವನ್ನ ಎಣ್ಣೆ ಒಳಗೆ ಹಾಕ್ಕೊಂಡು ಕೈಯಾಡ್ಸ್ಕೊಳ್ರಿ. ಆಮ್ಯಾಗ ಇದಕ್ಕೆ ಏನು ಮಾಡೋಣ, ಒಂದು ಸ್ವಲ್ಪ ನೀರು ಹಾಕೊಂಡ್ರಿ, ಅಂದ್ರೆ ಕುದಿಬೇಕಲ್ಲ ಇದು. ಹಿಂಗಾಗಿ ನೋಡ್ರಿ ಮಸ್ತ್ ಆಗ್ತಾವೆ, ಸೂಪರ್ ಆಗ್ತೈತೆ ಪಲ್ಯ ಇದು. ಹಾಕೊಂಬಿಡೋಣ, ಇದ್ರವೇ ನೀರು ಹಾಕೊಂಬಿಡೋಣ. ನಮಗೆ ಎಷ್ಟು ಇದ್ರ ರಸ ಬೇಕು ನೋಡು, ಹಾಕೊಂಡ್ರಿ ಅಷ್ಟು. ನೋಡ್ರಿ ಈ ಥರ ಮಾಡ್ಕೊಳ್ಳೋದು. ಇದನ್ನು ಈಗ ಕುದಿಯಕ್ಕೆ ಇಟ್ಬಿಡೋಣಂತ್ರಿ. ಹೇಳಿದ್ನಲ್ಲ ನಿಮಗೆ ಎಷ್ಟು ನೀರು ಬೇಕಷ್ಟು ಹಾಕೋಬೋದು ಅಂತ. ಬಿಡು, ಕಾಯಿ ಎಣಗಾಯಿ ಪಲ್ಯ ರೆಡಿ ಆಯಿತು. ನೋಡ್ರಿ ಇದು ಯಾವ ಥರ ಆಗೈತೆ ಅಂತ ನಿಮಗೆ ತೋರಿಸ್ತೀನಿ ನಾನು. ನೋಡ್ರಿ ಫ್ರೆಂಡ್ಸ, ಈ ಥರ ಆಗುತ್ತೆ ಕುದ್ದಿಂದ. ನೋಡ್ರಿ ಗ್ರೇವಿ ಗ್ರೇವಿನೂ ಸೂಪರ್ ಆಗುತ್ತೆ. ಇದ್ರ ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಂಬಿಡನ್ರಿ. ಕೊತ್ತಂಬರಿ ಇಟ್ಟೀನಿ, ಕೊತ್ತಂಬರಿ ಹಾಕೊಂಬಿಡನ್ರಿ, ಸೂಪರ್ ಆಗುತ್ತೆ. ನೋಡ್ರಿ ಫೈನಲ್ ಆಗಿ ರೆಡಿ ಆಯಿತು. ನೋಡ್ರಿ ಹೆಂಗಾಗೈತಂತ ಕಮೆಂಟ್ ಮಾಡಿರಿ, ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಹಾಗೆ ನನ್ನ ವಿಡಿಯೋ ಯಾರೆಲ್ಲ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿರಿ.
ನೋಡಿರಿ, ಫೈನಲ್ ಆಗಿ ರೆಡಿ ಆಯಿತು. ಮಸ್ತ್ ಆಗೈತಿ, ಸೂಪರ್ ಆಗೈತಿ. ನಾವು ಮೂರಕ್ಕೆ ಹೋದ್ವಿ, ಮೂರು ಗಂಟೆ ಆಗಿತ್ತು ಹೋದಾಗ. ನಾನು ನಮ್ಮ ವಾರು.
ನಾ ಸಿಂಧ್ಯಾರ ಮನೆ ಮಾಡಿ ಹೊಂಟಿದ್ದೆ, ಮೂರಾಗಿತ್ತವು.
ಹಾಂ, ಹೌದನ್ರಿ. ಹ್ಞೂ, ನಾವು ಹೋದ್ವಿ, ಪಡ್ಡದು ತಿಂದ್ರಲ್ಲ, ಪಡ್ಡು ತಿಂದು ಹಾಗೆ ಇದು ಮಾಡ್ಕೊಂಡು ಹೋದ್ರು. ನಾವು ಬಂದ್ವಿ ಅವಾಗ. ಭಾಳ ಚಲೋ ಮಾಡಿದ್ರು. ಗೋಧಿ ಹುಗ್ಗಿ, ಅನ್ನ, ಸಾರು. ಖರೆ ಪಲ್ಯ ಗಿಲ್ಯ ಏನೂ ಮಾಡಿಲ್ಲ ರೀ ಈ ಸಲ. ಬದ್ನಿಕಾಯಿ ಪಲ್ಯ ಅದು ಮಾಡ್ತಿದ್ರು, ಮಾಡೇ ಇಲ್ಲ ನೋಡ್ರಿ ಈ ಸಲ.
ಹೇಳ್ತಿದ್ದಿಲ್ಲ, ಬದ್ನಿಕಾಯಿ ಪಲ್ಯ ಐತಿ.
ಮಾಡಿಸಿಲ್ಲ ರೀ ಬದ್ನಿಕಾಯಿ ಪಲ್ಯ.
ಆಯ್ತು, ಬರ ಡ್ಯಾನ್ಸ್ ಮಾಡೋದು.
ನೋಡ್ರಿ, ಹಿಟ್ಟು ಆ ಥರ ಚಪಾತಿ ಮಾಡಕ್ಕೆ. ಹ್ಞೂ, ಈಗ ಲಘು ಹೊಂಟ್ರಿ ಆಂಟಿ ಮನೆಗೆ? ಲಘು ಹೊಂಟ್ರಿ ಮನೆಗೆ?
ಹ್ಞೂ
ನಿನ್ನೆ ಲಘು ಹೋಗಿದ್ರಿ?
ಹ್ಞೂ
ಎಷ್ಟೊತ್ತಿಗೆ, ಮೂರಕ್ಕೆ?
ಹ್ಞೂ ನಿನ್ನ ಮನೆ ನಿಮ್ಮ ಮನೆ ಒಂದಿಲ್ಲ.
ಹಾಂ.
ಅವ್ರ ಮನೆ ಮಾಡ್ದೆ, ಊರಾಗ ಹೋಗಿತ್ತು.
ಹ್ಞೂ
ಹೋಗೋಣ ಮತ್ತು ಅಲ್ಲಿ ಉಡಿಸಿ ಅವ್ರು ಸ್ವಲ್ಪ ಒಂದು ಎರಡು ಗಾಂಡಿ ಇಟ್ಟಿದ್ರು.
ಹ್ಞೂ
ಅವ್ರ ತಿಕ್ಕಾನ ಮನೆಗೆ ಹೋಯ್ತು.
ಜಲ್ದಿ ಹೋಗಿರ ಹಂಗಾರೆ.
ಮೂರುವರೆ ಅದು ಆಗಿ ಹೋಗಿತ್ತು.
ಚಲೋ ಅಲ್ರಿ, ಒಂದು ನಾಲ್ಕಂದ್ರೆ ಮನ್ಯಾಗ ಇದ್ದಿರಲ್ಲ ನಿನ್ನೆ.
ಹ್ಞೂ ನಮ್ಮ ಮತ್ತೆ ಫೋನ ಮತ್ತು ಹೌದು ಬಾವಣ್ಣ ಆಂಟಿ ಮತ್ತು ರೊಟ್ಟಿದಾವು ಬಾ, ನೀ ಎಂದೂ ಊಟ ಮಾಡಿಲ್ಲ ಮನ್ಯಾಗ ಅಂತ ಊಟಕ್ಕೆ ಕರೆದಿದ್ರು.
ಹ್ಞೂ. ಅವ್ವ, ಹಾಂ, ಚಲೋ ಅಲ್ರಿ.
ಹ್ಞೂ ಅಲ್ರಿ ಅಂತಂದೆ. ಇಲ್ಲ ಮತ್ತು ನಾವು ಸಂಜಿಗೆ ಏನಾರ ನಾಷ್ಟ ಮಾಡ್ಕೋತು ನಿಮ್ಮ ಅಂಕಲ್ ಆಂಟಿ ಹೊಳ್ಳಿ ಕೊಡು, ಮತ್ತು ಇಟ್ಕೊಂಡು ರೊಟ್ಟಿ ಇಟ್ಕೊಂಡು ಏನು ಮಾಡ್ತಿ ಅಂತ.
ಹಾಂ. ಹ್ಞೂ
ನಾನು ಎರಡು ರೊಟ್ಟಿ, ಸಬ್ಬಸಿ ಪಲ್ಯ, ಟಮಾಟಿ ಚಟ್ನಿ ಹಾಕಿ ಕೊಟ್ಟಿದ್ರು ಅವ್ರು.
ಹ್ಞೂ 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 ಚಲೋ ಆತಲ್ರಿ.
ಊಟ ಮಾಡೋಣ ಹಂಗೆ ಅವ್ರು ಉಡಿಸಿ ನನ್ನ.
ಹ್ಞೂ. ಅಂದ್ರೆ ಅದೇ ಒಟ್ಟು ನಾಲ್ಕು ಗಂಟೆ ಅಂದ್ರೆ ಮನ್ಯಾಗ ಇದ್ರಲ್ಲ.
ಮೂರುವರೆ ನಾಲ್ಕು ಅವಂದೇನು ಬಾಂಡೆ ಒಂದು ನಾಲ್ಕು ಒಂದು ಚಮಚ ಆಟ ಅವು ಸಾಮಾನು ಅಟ್ಟ ಅದಾವ, ಅವು ಅಟ್ಟ ಕೊಡ್ತಾನ.
ಹ್ಞೂ. ಭಾಳ ಇದ್ದಿಲ್ಲ. ಹ್ಞೂ ಹ್ಞೂ. ನಾವು ನಿನ್ನೆ ಬೇಡ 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 ಎದ್ದು ಎಲ್ಲಾನು ಜಳಕ ಅದು ಮಾಡ್ಕೊಂಡು ಮಾಡ್ಕೊಂಡು ಹಂಗೆ ಒಂದಿಷ್ಟು ನಾಷ್ಟ ಮಾಡ್ಕೊಂಡು, ಯಾರ್ದಂದ್ರೆ ಹೋಗೋದು ಅಷ್ಟು ಗ್ಯಾರಂಟಿ ಇದ್ದಿಲ್ಲ ಅಂದ್ರೂ ಮತ್ತೆ ಹೋದ್ವಿ.
ಹ್ಞೂ
ನಾಷ್ಟ ಮಾಡ್ಕೊಂಡು ಶಾವಿಗೆ ಉಪ್ಪಿಟ್ಟು ಎಲ್ಲರೂ ತಿಂದ್ವಿ. ನಮ್ಮವ್ರು ಆ ಕಡೆ ಹೋದ್ರು, ಬಸ್ ಹಸಿಸ್ ಬಂದ ನನ್ನ ಮಗ ಇಲ್ಲೇ ಹೋದ್ರು ಅವರು.
ಹ್ಞೂ ಹ್ಞೂ
ಮತ್ತು ನಾವು ರೆಡಿಯಾಗಿ ಆ ಕಡೆ ಹೋದ್ವಿ ರೀ.
ನೀವು ಆಟೋ ಮಾಡ್ಕೊಂಡು ಹೋಗಿದ್ದೀರಿ?
ಹ್ಞೂ, ನಾವು ನಮ್ಮ ಪ್ರಫುಲ್ಲ ಗಾಡಿ ಮ್ಯಾಗ ಹೋದ್ವಿ ರೀ.
ಹ್ಞೂ
ನಮ್ಮ ಅತ್ತೆಯವ್ರು ಇಂಜಿನಿಯರ್ ಬರ್ತಾರಲ್ಲ, ಅವ್ರ ಕಾರ್ನ್ಯಾಗ ಬಂದರು ಅವ್ರು ಆ ಕಡೆ.
ಹ್ಞೂ ಹಾಂ
ಹ್ಞೂ, ಅವ್ರು ಹೋಗಿಂದ ನಾವು ಹೋಗೀವಿ, ನಾನು ಪ್ರಫುಲ್ಲ ಹೋಗೀವಿ ಆಮೇಲೆ.
ಹ್ಞೂ ಹಾಂ
ಅದೇ ನಿಮ್ಗೆ ಫೋನ್ ಹಚ್ಬೇಕು, ಹೋಗಿಂದ ಹಚ್ಚಿರಾತ್ ಬಿಡು ಅಂದೆ, ನೆನಪು ಆಗಲಿಲ್ಲ ನನಗೆ. ಈ ಒಗ್ಯಾಣ ಬಾಂಡೆ ಮಾಡಿ ಒಗ್ಯಾಣ ಒಗ್ಯಾಣ ಬಾಂಡೆ ಮಾಡಿ ಹೋರಿ ಆಂಟಿ ಅಂತಂದು ಹೇಳಾಕ ನೀವು ಹಚ್ಚಿದ ದಿನ ನಾನು ಗದ್ದಲ್ದಾಗಿದ್ದೆ ರೀ, ನಂಗೆ ಕೇಳಿಲ್ಲ.
ನಾ ಹಚ್ಚಿದ್ರ ಎತ್ತಿದ್ದೆ. ಹಾಂ
ಒಳಗೆ ಪರಸ್ನಾಗ ಇಟ್ಟೀನಿ, ಇದು ಫೋನು.
ಹ್ಞೂ ನನಗೇನ ಹುಡುಗ ಒಂದು ಆರಾಮಿದ್ದಿಲ್ಲ, ಮತ್ತು ನಿಮ್ಮ ಅತ್ತೆಯರು ಮೆತ್ಕೋಗಿಲ್ಲ, ಹಂಗೇನ್ರ ದವಾಖಾನಿಗೆ ಅದು ಎಲ್ರಿ ಹೋಗ್ಯಾರ ಏನು ಮಾಡ್ಯಾರ ಏನೋ ಕೇಳ್ಕೊಂಡ್ರೆ ಗೊತ್ತಾಕತಿಲ್ಲ.
ಹ್ಞೂ ಹ್ಞೂ ಹೌದು ಹೌದು ರೀ.
ಹಾಂ, ಹಿಂಗೆ ಸಂಬಂಧ ನಾನು ಹಚ್ಚಿದೆ, ಒಮ್ಮೆ ಹಚ್ಚಿದೆ ಎತ್ತಿಲ್ಲ, ಮತ್ತೊಮ್ಮೆ ಹಚ್ಚಿದೆ ಮತ್ತೆ ಎತ್ತಿರಲಿಲ್ಲ.
ಹ್ಞೂ
ಎತ್ತಿಲ್ಲಾಗನ ಮತ್ತೆ ನಾ ಏನು ಮಾಡಿದೆ, ಸುಡ್ಗಾಯಿ ತಂದಿದ್ದೆ, ಕುತ್ಕೊಂಡು ಅವು ಸುಡ್ಗಾಯಿ ತಿಂದೆ, ತಿಂದು ಅವು ಗಂಟೆ ತೆಳಗೆ ಹೋಗೋದು ಆ ಕಡೆ ಹೋಗಿಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವನೇ ತೆರ್ಸ್ಕೋತ ಅಡ್ಡಾಡ್ದ ಕಡೆ ಮನೆ ಮನೆ ತೊಗೊಂಡು.
ಹೌದು ರೀ, ಅವನೆಲ್ಲಿ ತೊಗೊಂಡು ತೊಗೊಂಡು ಮನೆ ಮನೆ.
ಹಾಂ, ಅವ ಅಸಹ್ಯ ಅನಿಸ್ತದ
ಹೌದು ಹೌದು, ಅಸಹ್ಯ ಅನ್ಸತ್ತೆ ರೀ.
ಅದು ಸುಮ್ಮನೆ.
ಅಂತಂದು ಒಂದು ನಾಲ್ಕು ಚಪಾತಿ ಹಿಟ್ಟು ನಾದಿದೆ ರೀ ಕಟ್ಬೇಕಂತಂದು.
ಮತ್ತು ಅದನ್ನೊಂದು ಮಾಡಿ ಕಟ್ಬೇಕಲ್ಲ.
ಅದು ಉಪ್ಪಿಟ್ಟು ಆತು ರೀ, ಬರೀ ಉಪ್ಪಿಟ್ಟು ತೊಗೊಂಡು ಹೋದ್ರು ಅವರು. ಶಾವ್ಗೆ ಉಪ್ಪಿಟ್ಟು ಆತಾ, ಅದನ್ನು ಡಬ್ಬಿ ಹಾಕ್ಕೊಂಡು ಹೋಗ್ಬಿಟ್ರು.
ಹ್ಞೂ,
ಮತ್ತೆಲ್ಲಿ
ಮತ್ತು ಇದನ್ನೇನು ಮಾಡಿದ್ರಿ? ಕರಿಯೋಣ ಇಲ್ಲೇ ಐತೆ.
ಕರೆ ಮೂರು ಚಪಾತಿ ಮಾಡಿಕೊಟ್ಟೇನಲ್ರಿ ನನ್ನ ಮಗ ಇವತ್ತು ಡಬ್ಬಿಗೆ. ಅದು ಒಂದು ಉಳೀತು, ಒಂದು ಉಳ್ಸೀನಿ.
ಯಾವುದೋ ಒಂದು ಕಟ್ಬೇಕಲ್ಲ ಅವು.
ಏ ನಾಲ್ಕು ಚಪಾತಿ ತಿನ್ನಲ್ರಿ ಅವ, ಇನ್ನೂ ಮೂರು ಕಟ್ಬೇಡಂತಾನ, ಅಂದರೂ ಹೋಗ್ಲಿ ಅಂತಂದು ಕಟ್ತೀನಿ ನಾ ಮತ್ತೆ.
ಇಲ್ಲ, ಮೂರ ಕಟ್ಬಾರ್ದು, ಒಂದು ತುಕಡಿರೇ ಕಟ್ಬೇಕಲ್ಲ ಅವು.
ಹ್ಞೂ ಹಾಂ, ಅದು ಕಟ್ಟಿರ್ತೀನಿ ರೀ ಹಾಗೆಲ್ಲ.
ಹ್ಞೂ, ಯಾಕೆ ಶಾಂತಮ್ಮ ಕುಲಾನ ಹಿಡಿದಿಲ್ಲ ಅಂದರು.
ಹಾಂ
ಏವ ನಿಮ್ಮ ಹಿಂಗ್ಯಾಕಾಗಿರಿ ಇವ ಅಂದೇನ ಜಡ್ ತರಗತಿ ಆಗಿರತ್ತ ಅವನ ಹಾಕಿ ನಗಲಾಕ ಬಿದ್ವಿ.
ಹಾಂ ನೋಡಿರಿ. ಹಾಂ
ಹ್ಞೂ, ಅವ ಹಂಗಾದ ನಮ್ಮನ ದ ಈ ಕಿತ್ಕೊಂಡು ಎದ್ದಿಲ್ಲ ನೋಡು.
ಅಯ್ಯೋ ಪಾಪ.
ಆಕಿ ಎದ್ರು ಆಕಿ
ಹಾಂ, ಎಷ್ಟು ಒಂದೇ ವರ್ಷ ಹೋಕ್ಕಾರ ಏನು ಮೂರು ವರ್ಷ ಹೋಕ್ಕಾರ ಅದು?
ಅಯ್ಯವ್ವ ನಾಲ್ಕು ದಿನ
ಅಲ್ರಿ, ಅಂದ್ರೆ ವರ್ಷಕ್ಕೊಮ್ಮೆ ಹೋಕ್ಕಾರ ಏನು ಹಿಂಗೆ ರೀ?
ಇಲ್ಲಿ ಒಟ್ಟು ಒಮ್ಮೆ ಹೋಗಿ ಬರ್ದವು, ಒಮ್ಮೆ ಹೋಗಿ ಬರ್ದು, ಒಮ್ಮೆ ಹೋಗಿ ಬರ್ದು.
ಒಂದು ಸಲ ಒಮ್ಮೆ ಹೋಗ್ಬಾರ್ದು, ಜೀವನ್ದಾಗ ಒಮ್ಮೆ ಹೋಗ್ಬರ್ಬೇಕಂತ್ರಿ ಅದನ್ನು.
ಹ್ಞೂ, ನಾಲ್ಕು ದಿನ ನಾಲ್ಕು ದಿನ ಹೊಕ್ಕಾರ, ಯಾರು ಹದಿನೈದು ದಿನ ಹೊಕ್ಕಾರ, ಯಾರು ಹತ್ತು ದಿನ ಹೊಕ್ಕಾರ, ಹಿಂಗೆ ಅವ್ರು ತಮ್ಮ ತಮ್ಮ ಇದ್ರ ಇದ್ದಾವೆ.
ಹ್ಞೂ ಒಂದು ದಿನ ಹೋಗ್ಬರ್ಬೇಕು. ಹ್ಞೂ ಹಾಂ
ಹ್ಞೂ, ಹೊಕ್ಕಾರ. ಮತ್ತು ಅಲ್ಲಿ ಹೋಗಿ ಬಂದ್ರೆ ಅವ್ರು ಪುಣ್ಯ ಮಾಡಿ ಬಂದಂಗೆ.
ಹೌದಂತ್ರಿ, ಪುಣ್ಯ ಮಾಡಿ ಬಂದಂಗೆ ಅಂತವ್ರೇನ ಅಲ್ಲಿ ಹೋದ್ರೆ, ಹಜ್ಜಿಗೆ ಹೋದ್ರೆ ಹಜ್ಜಿಗೆ ಹೋದ್ರೆ.
ಹ್ಞೂ ಹ್ಞೂ ಹಜ್ಗೆ ಹೋದ್ರೆ ಈಗ ನಮ್ಮ ಮಂದಿ ಹೆಂಗೆ ಶ್ರೀಶೈಲಕ್ಕೆ ಹೊಕ್ಕಾರ ನೋಡಕ್ಕ, ಹಂಗೆ ನೋಡೋದು.
ಹಾಂ, ಶ್ರೀಶೈಲಕ್ಕೆ ಆಮ್ಯಾಗ ಇದು ಕೈಲಾಸ ಪರ್ವತಕ್ಕೆ, ಕೇದಾರ್ನಾಥಕ್ಕೆ ಹೊಕ್ಕಾರಲ್ಲ ಹಂಗೆ ರೀ ಅದು.
ಹ್ಞೂ ಹ್ಞೂ ಹಂಗೆ ಅವ್ರಿಗೆ.
ಇಲ್ಲಿ ಕೇದಾರ್ನಾಥಕ್ಕೆ ಹೊಕ್ಕಾರಲ್ರಿ, ಕುದುರೆ ಮ್ಯಾಗ ಹೊಕ್ಕಾರಂಟಿ ಇದು ಶಿವಲಿಂಗ ನೋಡಾಕ.
ಹಾಂ, ಈಗ ನಮ್ಮ ಪುನಮ್ಮ ರಾಯಿ ಮುತ್ತೆ ಹೋಗಿದ್ರು ನೋಡು, ಆ ಹುಡುಗ ಹಾಂ ಹೋಗಿ ಬಂದಾರ ಅವ್ರು.
ಹಾಂ ಹಾಂ ಅವರೆಲ್ಲ ಹೋಗಿ ಬಂದಾರಿಲ್ರಿ ಆ ಕಡೆ ಕೇದಾರ್ನಾಥಕ್ಕೆ.
ಹ್ಞೂ,
ಕುದುರೆ ಮ್ಯಾಗ ಅದು ಹೊಕ್ಕಾರಪ್ಪ ಯಪ್ಪ, ಅಲ್ಲಿ ಅಂಜಿಕೆ ಬರ್ತೈತೆ ಹೋದ್ರೆ.
ಅದು ಯಾವ್ದೋ ದೇವ್ರ ಹೆಸರು ವೈಷ್ಣವಿ ಐತಿ ಹೇಳಿ ದೇವ್ರ ಐತೆ ಅಲ್ಲಿ.
ಹಾಂ, ವೈಷ್ಣವಿ ದೇವ್ರ ಐತೇನ್ರಿ ಅಲ್ಲಿ?
ಹ್ಞೂ, ಅದ ದೇವ್ರ ಅಲ್ಲಿ ಹೋಗಿ ಬಂದ ಆ ಹುಡುಗನ ಹೆಸ್ರು ಇಟ್ಟಾರ ಅವ್ರು.
ಹ್ಞೂ ಹಾಂ
ಹ್ಞೂ, ಅಲ್ಲಿ ಹೋಗಿ ಬಂದ ಹುಡುಗನ ಹೆಸ್ರು ಇಟ್ಟಾರ ಅವ್ರು, ವೈಷ್ಣವಿ ಅಂತೇಳಿ.
ಹಾಂ ಯಾರು ಯಾರು ಇಟ್ಟಾರ ಹೆಸರು?
ನಮ್ಮ ಪುನಃ ಮಗಗ ಹ್ಞೂ
ವೈಷ್ಣವನ್ರಿ ಅವನ ಹೆಸರು? ಹಾಂ
ಅದ ಹೆಸ್ರು ಇಟ್ಟಾರ ಅವ್ರು. ಅಲ್ಲಿ ದೇವ್ರ ದೇವ್ರಿಗೆ ಹೋಗಿದ್ರತ್ತ ಅವ್ರು, ಅಲ್ಲಿ ಕುದುರೆ ಮೇಲೆ ಹೋಗೋದತ್ತ.
ಹಾಂ ಹಾಂ ಹೌದ್ರಿ, ಕುದುರೆ ಮೇಲೆ ಹೋಗುದ್ರಿ ಅಲ್ಲಿ,
ಹ್ಞೂ,
ಕುದುರೆ ಮೇಲೆ.
ನಮ್ಮ ಪುನಃ ವಿಡಿಯೋ ಮಾಡಿದ್ರಲ್ಲ ಅವರು ತೋರ್ಸಿದ್ರು ಕುದುರೆ ಮೇಲೆ ನೋಡು.
ಹಾಂ ಹೌದು, ಎಷ್ಟು ಚಂದ ಕುದುರೆ ಮ್ಯಾಗ ಕರ್ಕೊಂಡು ಹೋಗ್ತಾರೆ.
ಹ್ಞೂ, ಹಾಂ ಹಾಂ, ಹೆಸರು ಹೊಕ್ಕಾರ
ಬರಪ್ನ್ಯಾಗ ರೀ ಅದು, ಬರಪ್ನ್ಯಾಗ ಹೊಕ್ಕಾರ ಐಸ್ ಒಳಗೆ. ಹಾಂ
ಅವರು. ನಮ್ಮ ಗಂಡು ಹುಟ್ಟಿದ್ರೆ ನಾವು ವೈಷ್ಣವಿ ಅಂತ ಹೆಸರು ಇಡ್ತೇವೆ ಅಂತೇಳಿ ಬೇಡ್ಕೊಂಡ್ ಬಂದಿದ್ರಂತ ಅವ್ರು.
ಹ್ಞೂ ಬಿಡ್ಕೊಂಬಂದಿದ್ರ ಗಂಡ ನನಗೆ ಸಾಕ್ರವ, ಇನ್ನೊಂದು ಹೆಣ್ಣು ಹಡ್ದು ಬಿಡಲಿ ಸಾಕು, ನೀವು ಇನ್ನೊಂದು ಹಡಸ್ತೀರಿ.
ಹ್ಞೂ ಹ್ಞೂ ಇನ್ನೊಂದು ಡಿಲಿವರಿ ಅಲ್ಲಿ ಏನು ಬೇಕಾದ.
ಏ ಮೂರಾ?
ಹ್ಞೂ
ಹಾಂ, ಏನು ಬೇಕಾದ ಅಲ್ಲಿ.
ಹ್ಞೂ
ಮಾಡ್ರಿ ಮಾಡ್ರಿ.
ಈಗ ಯಾಕಂದ್ರೆ ರಗಡ ಆಸ್ತಿ ಐತಿ ಅವ್ರಿಗೇನು ದಾಡಿ.
ಹ್ಞೂ ತರು ಎರಡೆರಡು ಎಂಟಿ, ನಾನು ಎರಡು, ನಮ್ಮ ಸಣ್ಣ ತಂಗಿಗೂ ಎರಡನೇದಕ್ಕೂ ಎರಡು.
ಹ್ಞೂ ಹ್ಞೂ ಹಾಂ ಹ್ಞೂ ನಿನಗೆ ಒಂದು ಇನ್ನೊಂದು ಬಿಟ್ಟಿದ್ರೆ ಬರೋಬ್ಬರಿ.
ಆಕಿಗೆ ಒಂದು ಒಂದು ಹೆಣ್ಣು ಒಂದು ಗಂಡ. ಇನ್ನೊಬ್ಬಾಕಿ ದಾವಣಿ ಕೊಟ್ಟೇವಿ, ಆಕಿಗೆ ಒಂದು ಹೆಣ್ಣು ಒಂದು ಗಂಡ. ನಮ್ಮ ಏ ಸಾಕ್ರಿ ಯವ್ವ, ಸಾಕು, ಎರಡು ಗಂಡ ಅದಾವ.
ಇಲ್ಲ, ಗಂಡ ಇರಲಿ ಬಿಡು, ಅಂದ್ರೆ ಹೆಣ್ಣು ಮಗಳು ಒಂದು ಆಗಿತ್ತಂದ್ರೆ ಬರೋಬ್ಬರಿ.
ಹ್ಞೂ ಆಗಲ್ರಿಪ್ಪ. ಬರ್ರಿ ಚಹಾ ಕುಡಿ ನೋಡ್ರಿ, ಚಹಾ ಕುಡಿಯತ್ತೇವೆ ನಾವೀಗ. ಇಲ್ಲಿ ಚಪಾತಿ ಮಾಡತ್ತಾರ, ನಾವು ಚಹಾ ಕುಡತ್ತೀವಿ ಚಪಾತಿ ಮಾಡ್ಕೊತ. ಹಿಟ್ಟು ಉಳಿತೈತಲ್ಲ, ಅದಕ್ಕೆ ಕಾಯ ಮಾಡಿಬಿಡೋದು.
ಏನು?
ಮುರಾಕವಲ್ರಿ ನಾಳೆ ಮಾಡಾಕ ನಮ್ಮ ಪುನೀತ್.
ಹ್ಞೂ ಎರಡು ದೊಡ್ಡ ಮಾಡಿರಿ, ಒಂದು ಸಣ್ಣ ಮಾಡಿ.
ಹ್ಞೂ ಅಷ್ಟು ಮಾಡ್ತೀನಿ ಬರೋಬ್ರಿ.
ಬರೋಬ್ಬರಿ. ಅವ್ರು ಏನು ತಿನ್ನೋನು ಅಲ್ಲ, ಹೆಚ್ಚಿಗೆ ಮಾಡಿ.
ಹೆಚ್ಚಿಗೆ ತಿನ್ನಲ್ರಿ ಅವು. ಎರಡು ಹಾಕಿದ್ರೆ ಎರಡು ಚಪಾತಿ ಉಂಡಿರ್ತಾನ, ಪಲ್ಯ ಹಾಕಿದ್ರೆ ಪಲ್ಯನ ಉಣ್ಣಂಗಿಲ್ಲ, ಹಂಗೆ ಹಂಗೆ ಉಳಿಸ್ಕೊಂಡಿರ್ತಾನೆ.
ಯಾಕೆ?
ಏನನ್ರಿಪ್ಪ ಯಾರಿಗೆ ಗೊತ್ತು.
ಏನಾದರೂ ಊಟ ಉಣೋದು ಕಮ್ಮಿನೇ ನೋಡಕ್ಕ.
ಹ್ಞೂ ಊಟನ ಸ್ವಲ್ಪ ಕಮ್ಮಿನ ರೀ ನಮ್ಮ ಹುಡುಗರು. ಈಗ ನೋಡ್ರಿ, ಅವ ಮಧ್ಯಾಹ್ನದಾಗ ಊಟ ಮಾಡಪ್ಪ ಅಂದ್ರೆ ಈಗ ಹೊರಗೆ ತಿಂದು ಬಂದ ನಾವು ಕುಡಿ ಸ್ವಲ್ಪ ತಿಂತಾರೆ ಹೊಲಸಾಗುತ್ತೆ ಅಂತ ಸುಮ್ಮಾದಿರ.
ಇರಲಿ ಬಿಡು, ಬಾಯಿ ಹೊಲಸಲ್ಲ.
ಅದಕ್ಕೆ ನಾನು
ಇರಲಿ ಬಿಡು, ಏನು ಜೀವನದಾಗ ಏನು ಮಕ್ಕಳಕ್ಕಿಂತ ಹೆಚ್ಚಿಗೆ
ಅದಕ್ಕೆ ಸುಮ್ಮನೆ ಸ್ವಲ್ಪ ಅನ್ನ ಮಾಡಿಬಿಟ್ಟೆ. ಈಗ ಉಣ್ಣೋರು ಯಾರೂ ಇಲ್ಲ ಈಗ ಜಾಸ್ತಿ.
ಇರಲಿ ಬಿಡು.
ಈ ಅವರು ಉಣ್ಣಂಗಿಲ್ಲ, ನಾ ಒಬ್ಬಾಕೆ, ನಾನು ಒಬ್ಬಾಕೆ ಅನ್ನ ಮತ್ತು ಸುಮ್ಮನೆ ನಮ್ಮ ಮನೆಯವ್ರು ಉಣ್ತಾರ ಅಂತ ಒಂದಿಟ್ಟು ಅನ್ನ ಮಾಡಿದ್ದೆ. ಅದನ್ನು ಮತ್ತೆ ಸಂಜೆನ ಉಳಿಯತೈತದ ಅನ್ನ.
ಇರಲಿ, ಅದು ಉಳಿತೈತಿ ಬಿಡು.
ಹ್ಞೂ
ಮತ್ತೇನ್ರ ಸ್ವಲ್ಪ ಇದು ಇದು ಮಾಡ್ಕೊತೀನಿ, ಒಗ್ಗರಣೆ ಅನ್ನೋದು.
ಅಷ್ಟೇ ಮಾಡ್ತೀನಿ ರೀ.
ಹ್ಞೂ ನಡೀತೈತೆ.
ಈಗ ಏನದು ಪುಳಿಯೋಗರೆ ಹಾಕ್ಕೊಡಂತನ, ಅವಾಗ ಪುಳಿಯೋಗರೆ ಹಾಕ್ಕೊಟ್ರೆ ಆತು.
ಹ್ಞೂ ಹ್ಞೂ ಬರ್ತೈತೆ.
ಚಲೋ ಆಗುತ್ತೆ ರೀ ಅದು ಪುಳಿಯೋಗರೆ, ಮಸ್ತ್ ಆಗುತ್ತೆ
ತುರಿಯೋದಕ್ಕೆ ಮಾಡ್ತಾರೆ, ಚಲೋ ಮಾಡ್ತಾರೆ.
ಪುಳಿಯೋಗರೆ ರೀ. ಹಾಂ, ಅವ್ರು ಹೆಂಗೆ ಮಾಡ್ತಾರೇನ್ರಿ ಯಾರಿಗೆ ಗೊತ್ತು.
ಹೆಂಗೆ ಮಾಡ್ತಾರೋ ಏನೋ, ಮೊನ್ನೆ ಅಷ್ಟು ಚಲೋ ಮಾಡಿದ್ರು, ನನಗೂ ಹಾಕಿ ಕೊಟ್ಟಿದ್ರು.
ಹಾಂ ನೋಡಿರಿ, ಹಾಂ ಚಲೋ ಅಲ್ರಿ. ಒಬ್ರ ಕೈಯಾಂದ ಅಡಿಗೆ ಒಟ್ಟು ಹಳ್ಸೋದಿಲ್ಲ ನೋಡ್ರಿ, ಒಟ್ಟು ಎಷ್ಟು ಚಲೋ ಮಾಡತ್ತಾರ ಒಬ್ರು.
ನಿನ್ನೆ ನನಗೆ ಬದ್ನಿಕಾಯಿ ಪಲ್ಯ ಒಯ್ಯ ಅಂತ ಹೇಳಿ ಇಟ್ಟು ಇಟ್ಟಿದ್ರು ಆಕಿ, ಅಗದ ಇತ್ತದು.
ಹ್ಞೂ ಹೌದನ್ರಿ,
ನಾ ಕಡಿ ಲಾಸ್ಟ್ ನೋಡಿದ್ರೆ ಅದು ಬಿಡತ್ತೀರಿ, ಹಂಗೆ ಇಟ್ಟು ಹೋಗಿಲ್ಲ, ಹಂಗೆ ಇತ್ತು ಕರೆ ಅದು.
ನೆನಪಿಲ್ಲ ನಿಮಗೆ.
ಹಂಗೆ ತಿನ್ಲಿ ಮುಂಚೆ ನಾನು ಚೆಲ್ಲಿನ ಕರೆ ಚಲೋ ಇರ್ತದೆ.
ಹಾಂ ಹಾಂ ಆದ್ರೆ ನೆನಪಿದ್ದಿಲ್ಲ ನಿಮಗೆ, ಯಾಕೆ ನೀನು ನೆನಪಾಗಲಿಲ್ಲ ಹೋ ತೊಗೊಂಡು ಹೋಗಾಕ.
ನಾ ಏನು ಮಾಡಿ ಮತ್ತೆ ಕೆಲಸನೇ ಇಲ್ಲ, ಆ ಕಡೆ ಆ ಕಡೆ ಹೋಗ್ಬಿಟ್ಟು ಈ ಕಡೆ ಬರಕ್ಕೆ ಹೋಗಿ ಮತ್ತೆ.
ಹ್ಞೂ ನಮ್ಮ ಮನ್ಯಾಗೂ ಅಡಿಗೆ ಒಟ್ಟು ಭಾಳ ಇದಾಗಲ್ಲ ರೀ, ಒಟ್ಟು ಕೆಡೋದಿಲ್ಲ, ಹಸಲ್ರಿ ಒಟ್ಟು.
ಹ್ಞೂ ಹಸಂಗಿಲ್ಲ.
ಅನ್ನ ಮೂರು ದಿನ ಇಡ್ರಿ ನೀವು ಏನೂ ಆಗಿರಂಗಿಲ್ಲ ನಮ್ಮ ಮನ್ಯಾಗ.
ಮತ್ತು ಈ ಸೈಲಾಗ ಮನ್ಯಾಗ ಹಂಗೆ ಕೊಸ ಕೊಸ ಬರ್ತೈತಿ.
ಹ್ಞೂ.